ಸಿನಿಮಾ ರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಕುರಿತ ಆಘಾತಕಾರಿ ಆರೋಪ ಮತ್ತೊಮ್ಮೆ ಬೆಳಕಿಗೆ ಬಂದಿದೆ. ವೆಬ್ ಸರಣಿಯ ಮಾಸ್ಟರ್ ಮೂಲಕ ಖ್ಯಾತಿ ಪಡೆದ ನಟಿ ಪ್ರಸಿದ್ಧ ನಿರ್ದೇಶಕರೊಬ್ಬರು ತಮಗೆ ಬಲವಂತವಾಗಿ ಅಸಹನೀಯವಾಗಿ ವರ್ತಿಸಿದ್ದಾರೆ ಅಂತ ಬಹಿರಂಗಪಡಿಸಿದ್ದು, ಇದರಿಂದ ಸಿನಿಮಾ ರಂಗ ಮತ್ತೊಮ್ಮೆ ಚರ್ಚೆಯಲ್ಲಿದೆ. ಸಿನಿಮಾ ರಂಗದಲ್ಲಿ ಕಾಸ್ಟಿಂಗ್ ಕೌಚ್ ವಿಚಾರವು ಹೊಸ್ತೇನಲ್ಲ. ಅನೇಕ ನಟಿಯರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದು, ಅದರಲ್ಲಿ ಹಲವರು ಎದುರಿಸಿದ ನೋವು, ಅವಮಾನ ಮತ್ತು ಬಲವಂತದ ಘಟನೆಗಳನ್ನ ಬಹಿರಂಗಪಡಿಸಿದ್ದಾರೆ. ಇಂತಹ ಸಂದರ್ಭಗಳೇ ಮತ್ತೆ ಸುದ್ದಿಯಲ್ಲಿದ್ರೆ, ಇದೀಗ ಮತ್ತೊಬ್ಬ ನಟಿ ತನ್ನ ಆಘಾತಕಾರಿ ಅನುಭವವನ್ನ ಹಂಚಿಕೊಂಡಿದ್ದಾರೆ. ವೆಬ್ ಸರಣಿ ಮಾಸ್ಟ್ರಮ್, ಹೌಸ್ ಅರೆಸ್ಟ್ ಮುಂತಾದ ಧಾರಾವಾಹಿಗಳ ಮೂಲಕ ಖ್ಯಾತಿ ಪಡೆದಿರುವ ನಟಿ ನೆಹಲ್ ವಡೋಲಿಯಾ ಪ್ರಸಿದ್ಧ ನಿರ್ದೇಶಕರೊಬ್ಬರು ತಮ್ಮ ಮೇಲೆ ಬಲವಂತವಾಗಿ ವರ್ತಿಸಿರೋದಾಗಿ ಆರೋಪಿಸಿದ್ದಾರೆ. ನೆಹಲ್ ಹೇಳುವ ಪ್ರಕಾರ, ತಮ್ಮ ಗೆಳೆಯನೊಂದಿಗೆ ಘಾಯ್ ಅವರ ಮನೆಗೆ ಹೋದಾಗ ಈ ಘಟನೆ ನಡೆದಿದೆ. ಪ್ರಾರಂಭದಲ್ಲಿ ವಾತಾವರಣ ಸಾಮಾನ್ಯವಾಗಿದ್ರೂ ಕೂಡ ಕೆಲವೇ ಕ್ಷಣಗಳಲ್ಲಿ ಅದು ಅಸಹಜತೆಯತ್ತ ತಿರುಗಿತು. ನೆಹಲ್ ಅವರ ಹೇಳಿಕೆಯ ಪ್ರಕಾರ, ಅವರಿಗೆ ರೆಡ್ ವೈನ್ ನೀಡಲಾಗಿತ್ತು ಮತ್ತು ನಿರ್ದೇಶಕರು ನಿರಂತರವಾಗಿ ಅವರ ನಗು ಮತ್ತು ಲುಕ್ ಬಗ್ಗೆ ಹೊಗಳುತ್ತಾ ಇದ್ರು. ನೀನು ತುಂಬಾ ಚೆನ್ನಾಗಿದ್ದೀಯಾ, ಬಾಲಿವುಡ್ನಲ್ಲಿ ದೊಡ್ಡ ಹೆಸರು ಮಾಡ್ತೀಯ ಎಂಬ ಮಾತುಗಳು ಮೊದಲಿಗೆ ಖುಷಿ ನೀಡಿದ್ರು ಕ್ರಮೇಣ ಅಸಹನೀಯವಾಗಿ ಪರಿಣಮಿಸಿದ್ವು. ಘಟನೆಗೆ ಸಂಬಂಧಪಟ್ಟಂತೆ ನೆಹಲ್ ವಿವರಿಸಿದ್ದು, ನಿರ್ದೇಶಕರು ಅವರನ್ನ ಬಾಲ್ಕನಿಗೆ ಬರಲು ಕರೆದಿದ್ದಾರೆ, ಆದ್ರೆ ಅವರು ನಿರಾಕರಿಸಿದ್ದಾರೆ. ನಂತರ ವಾಶ್ರೂಮ್ನಿಂದ ಹೊರಬಂದಾಗ ಇದ್ದಕ್ಕಿದ್ದಂತೆ ಎದುರಿಗೆ ನಿಂತ ನಿರ್ದೇಶಕರು ಮದ್ಯದ ನಶೆಯಲ್ಲಿದ್ದಂತೆ ವರ್ತಿಸಿ ತನ್ನ ಕೆನ್ನೆಯ ಮೇಲೆ ತುಟಿಗಳನ್ನ ಹಚ್ಚಿದ್ದಾರೆ. ಅವರು ನನ್ನ ತುಟಿಗಳಿಗೆ ಮುತ್ತಿಡ್ತಾರೆ ಅಂತ ನಾನು ಭಾವಿಸಿದೆ ಅಂತ ನೆಹಲ್ ಹೇಳ್ಕೊಂಡಿದ್ದಾರೆ. ಈ ಘಟನೆಯ ನಂತರ ನೆಹಲ್ ತೀವ್ರ ಕೋಪಗೊಂಡು ತಮ್ಮ ಗೆಳೆಯನನ್ನ ಪ್ರಶ್ನೆ ಮಾಡಿದ್ದಾರೆ. ನನ್ನನ್ನ ಇಲ್ಲಿಗೆ ಯಾಕೆ ಕರೆ ತಂದೆ, ನಿನಗೆ ಈ ವಿಷಯ ತಿಳಿದಿತ್ತೆ ಅಂತ ಕೇಳಿದ ನೆಹಲ್ ನಂತರ ಆ ಸಂಬಂಧವನ್ನೇ ಮುಗಿಸಿದ್ರು. ಈ ಅನುಭವದಿಂದ ಅವರು ಮಾನಸಿಕವಾಗಿ ತುಂಬಾ ತೊಂದರೆಯನ್ನ ಅನುಭವಿಸಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ನೆಹಲ್ ವಡೋಲಿಯಾ ತಮ್ಮ ಧೈರ್ಯಶಾಲಿ ನೋಟ ಮತ್ತು ನೇರ ನುಡಿಯ ಸ್ವಭಾವಕ್ಕೆ ಪರಿಚಿತರಾಗಿದ್ದಾರೆ. ಮಾಸ್ಟ್ರಮ್, ಫುಲ್ಜಾದಿ, ಜಲೇಬಿ ಬಾಯಿ ಮುಂತಾದ ವೆಬ್ ಸರಣಿಗಳಲ್ಲಿ ಅವರ ಪಾತ್ರ ಗಮನ ಸೆಳೆದಿದೆ. ಗ್ಲಾಮರ್ ಶೈಲಿಯಿಂದ ವಿಭಿನ್ನ ಗುರುತನ್ನ ಗಳಿಸಿದ್ರು. ಇದೀಗ ತಮ್ಮ ಈ ಆಘಾತಕಾರಿ ಬಹಿರಂಗಪಡಿಸುವಿಕೆಯ ಮೂಲಕ ಅವರು ಮತ್ತೊಮ್ಮೆ ಸುದ್ದಿಯ ಕೇಂದ್ರ ಬಿಂದುವಾಗಿದ್ದಾರೆ.